ರೈಲ್ವೆ, ಮಾಹಿತಿ ಮತ್ತು ಸಂವಹನ ಖಾತೆ ಸಚಿವ ಅಶ್ವಿನಿ ವೈಷ್ಣವ್ ಅವರಿಂದು ಬೆಂಗಳೂರಿಗೆ ಭೇಟಿ ನೀಡಿದ್ದು, ಜೆಪಿನಗರದಲ್ಲಿ ಇರುವ ದೇಶದ ಪ್ರತಿಷ್ಠಿತ ಟೆಲಿಕಾಂ ಸಂಸ್ಥೆಯೊಂದರಾದ ನಿವೆಟ್ಟಿ ಸಿಸ್ಟಮ್ಸ್ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ನಿವೆಟ್ಟಿ ಸಿಸ್ಟಮ್ಸ್ ಹೊಸದಾಗಿ ಆವಿಷ್ಕರಿಸಿದ ಭಾರತದ ಅತ್ಯಂತ ವೇಗದ ಮತ್ತು ಉನ್ನತ ದರ್ಜೆಯ ಸ್ವದೇಶಿ ವಿನ್ಯಾಸದ ಮೇಡ್ ಇನ್ ಇಂಡಿಯಾ ರೂಟರ್ ಅನ್ನು ಸಚಿವರು ಬಿಡುಗಡೆಗೊಳಿಸಿದರು. ಮಾಹಿತಿ ಮತ್ತು ತಂತ್ರಜ್ಞಾನ ಇಲಾಖೆಯ ಅಧಿಕಾರಿಗಳು ಮತ್ತು ನಿವೆಟ್ಟಿ ಸಿಸ್ಟಮ್ಸ್ ಸಂಸ್ಥೆಯ ಮುಖ್ಯಸ್ಥರು ಉಪಸ್ಥಿತರಿದ್ದರು. ನಂತರ ಅಶ್ವಿನಿ ವೈಷ್ಣವ್, ಜಾಗತಿಕವಾಗಿ ಭಾರತ ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಮಹತ್ವದ ದಾಪುಗಾಲಿಡುತ್ತಿದೆ. ಪ್ರಧಾನಿ narendra modi ನೇತೃತ್ವದ ಸರ್ಕಾರ ಹೊಸ ತಂತ್ರಜ್ಞಾನ, ಆವಿಷ್ಕಾರ ವಲಯಕ್ಕೆ ಆದ್ಯತೆ ನೀಡುತ್ತಿದೆ. ಜಾಗತಿಕ ಪೈಪೋಟಿಯ ನಡುವೆಯೂ ಭಾರತ ಮಾಹಿತಿ ಮತ್ತು ಸಂವಹನ ವಲಯದಲ್ಲಿ ವಿಶೇಷ ಛಾಪು ಮೂಡಿಸುತ್ತಿದ್ದು, ಸಂಶೋಧನೆಗೆ ಒತ್ತು ನೀಡಿದೆ ಎಂದು ಹೇಳಿದರು. IT BT city ಎಂದು ಹೆಸರಾದ ಬೆಂಗಳೂರು ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಜಾಗತಿಕವಾಗಿ ಸಾಕಷ್ಟು ಹೆಸರು ಮಾಡಿದ್ದು, ಇಲ್ಲಿನ ನಿವೆಟ್ಟಿ ಸಿಸ್ಟಮ್ಸ್ ಸಂಸ್ಥೆಯು ವಿನ್ಯಾಸಗೊಳಿಸಿರುವ ರೂಟರ್ ಸಂವಹನ ವಲಯದಲ್ಲಿ ಅತ್ಯಂತ ಮಹತ್ವ ಪಡೆದಿದೆ. ಭಾರತದ ಅತ್ಯಂತ ವೇಗದ ಮತ್ತು ಸ್ವದೇಶಿ ವಿನ್ಯಾಸದ ಈ ರೂಟರ್ ಸಂವಹನ ಕ್ಷೇತ್ರದಲ್ಲಿ ಇನ್ನಷ್ಟು ಕ್ರಾಂತಿಕಾರಕ ಬದಲಾವಣೆಯನ್ನು ತರಬಲ್ಲದು ಎನ್ನುವ ಆಶಯವಿದೆ. ವಿಶೇಷವೆಂದರೆ ಇದು ಮೇಡ್ ಇನ್ ಇಂಡಿಯಾ ಎನ್ನುವುದು ಹೆಗ್ಗಳಿಕೆಯಾಗಿದೆ ಎಂದು ಸಚಿವರು ತಿಳಿಸಿದರು.
Having a very strong base of software and having very significantly large design capabilities make us absolutely at a takeoff point where we can become a major product nation in the world. We are a good service nation. We'll continue to be that. We'll continue to grow on the services. In parallel, we'll make our efforts to become a product nation and a manufacturing nation. That's the focus. That's why I've come here today. I will also be going to Applied Materials, where the equipment which go into manufacturing semiconductors, they will be manufactured and designed in India. So, product like Nivetti's router, equipments like Applied Materials equipments, they all fit into the ecosystem of digital world, all fit into the world of technology, which our Prime Minister has repeatedly reinforced through program after program for creating the complete ecosystem of technology in our country.